ಸ್ವಾಮಿ ವಿವೇಕಾನಂದ ಅವರ ಸ್ಫೂರ್ತಿದಾಯಕ ಮಾತುಗಳು. ನಮ್ಮ ಹಣೆಬರವನ್ನು ನಿರ್ಧರಿಸುವವರು ನಾವೇ. ಅದಕ್ಕಾಗಿ ಯಾರನ್ನೂ ದೂರಬಾರದು ಅಥವಾ ಶ್ಲಾಘಿಸಬಾರದು. ಸಾಧ್ಯವೇ ಇಲ್ಲ ಎಂದರೆ ಏನನ್ನೂ ಸಾಧಿಸಲಾಗದು. ಪ್ರಯತ್ನದಿಂದ ನಷ್ಟವೇನಿದೆ? ಗೆದ್ದರೆ ಸಂತೋಷ ಸಿಗುವುದು, ಸೋತರೆ ಅನುಭವ ಖಚಿತ. ಮನಸ್ಸನ್ನು ಶಕ್ತಿಯುತವೂ ಶಿಸ್ತುಬದ್ಧವೂ ಆಗಿಸುವುದರಲ್ಲಿಯೇ ಜ್ಞಾನದ ಮೌಲ್ಯವಿರುವಂಥದ್ದು. ಎಲ್ಲ ಶಕ್ತಿಯೂ ನಿಮ್ಮೊಳಗೇ ಇದೆ. ನೀವು ಏನು ಬೇಕಾದರೂ ಮಾಡಬಹುದು. ವಿಸ್ತಾರವಾಗುತ್ತಾ ಹೋಗುವುದು ಜೀವನ, ಸಂಕುಚಿತವಾಗುತ್ತಾ ಸಾಗುವುದೇ ಸಾವು. ಪ್ರೀತಿಯೇ ಜೀವನ, ದ್ವೇಷವೇ ಸಾವು. ಜೀವ ನಮ್ಮ ಮಾತನ್ನು ಕೇಳುವುದಿಲ್ಲ, ಯಾವಾಗ ಬೇಕಾದರೂ ಹೋಗಬಹುದು. ಆದರೆ ಜೀವನ ನಮ್ಮ ಮಾತನ್ನು ಕೇಳುವ ಕಾರಣ ಹೇಗೆ ಬೇಕಾದರೂ ಅದನ್ನು ರೂಪಿಸಿಕೊಳ್ಳಬಹುದು. ಜಗತ್ತು ಒಂದು ದೊಡ್ಡ ವ್ಯಾಯಾಮ ಶಾಲೆ. ಇಲ್ಲಿ ನಾವು ಬರುವುದೇ ನಮ್ಮನ್ನು ಬಲಪಡಿಸುವುದಕ್ಕಾಗಿ. ಶಿಕ್ಷಣ ಎಂಬುದು ಮನುಷ್ಯನೊಳಗೆ ಹುದುಗಿದ್ದ ಪರಿಪೂರ್ಣತೆಯನ್ನು ಅಭಿವ್ಯಕ್ತಿಗೊಳಿಸುವ ಪ್ರಯತ್ನ. ಗುರು ಎಂದರೆ ಒಬ್ಬ ವ್ಯಕ್ತಿಯಲ್ಲ, ಒಂದು ಶಕ್ತಿ. ಅಜ್ಞಾನದ ಕತ್ತಲೆಯನ್ನು ಕಳೆದು ಸುಜ್ಞಾನದ ಕಡೆಗೆ ಕರೆದೊಯ್ಯುವುದೇ ಗುರು.
ಅನುಭವವು ಜಗತ್ತಿನ ಸರ್ವಶ್ರೇಷ್ಠ ಶಿಕ್ಷಕ. ಉಸಿರಾಡುವವರೆಗೂ ಕಲಿಕೆ ಮತ್ತು ಜ್ಞಾನಾರ್ಜನೆಯೇ ಜೀವನದ ಗುರಿಯಾಗಿರಲಿ. ದಿನಕ್ಕೊಮ್ಮೆ ನಿಮ್ಮೊಂದಿಗೆ ಮಾತನಾಡಿಕೊಳ್ಳಿ, ಇಲ್ಲದಿದ್ದರೆ ನೀವು ಈ ಜಗತ್ತಿನಲ್ಲಿ ಬುದ್ಧಿವಂತ ವ್ಯಕ್ತಿಯನ್ನು ಭೇಟಿಯಾಗುವುದನ್ನು ತಪ್ಪಿಸಬಹುದು. ನೀವು ನಿಮ್ಮನ್ನು ನಂಬುವವರೆಗೂ ನೀವು ದೇವರನ್ನು ನಂಬಲು ಸಾಧ್ಯವಿಲ್ಲ. ನೀವು ಒಳಗಿನಿಂದ ಬೆಳೆಯಬೇಕು. ಯಾರೂ ನಿಮಗೆ ಕಲಿಸಲು ಸಾಧ್ಯವಿಲ್ಲ, ಯಾರೂ ನಿಮ್ಮನ್ನು ಆಧ್ಯಾತ್ಮಿಕರನ್ನಾಗಿ ಮಾಡಲು ಸಾಧ್ಯವಿಲ್ಲ. ನಿಮ್ಮ ಸ್ವಂತ ಆತ್ಮವನ್ನು ಹೊರತುಪಡಿಸಿ ಬೇರೆ ಗುರುವಿಲ್ಲ. ನಾವು ನಮ್ಮ ಆಲೋಚನೆಗಳು ನಮ್ಮನ್ನು ರೂಪಿಸಿವೆ. ಆದ್ದರಿಂದ ನೀವು ಏನು ಯೋಚಿಸುತ್ತೀರಿ ಎಂಬುದರ ಬಗ್ಗೆ ಕಾಳಜಿ ವಹಿಸಿ. ಪದಗಳು ಗೌಣವಾಗಿವೆ, ಆಲೋಚನೆಗಳು ಬದುಕುತ್ತವೆ, ಅವು ದೂರದ ಪ್ರಯಾಣ. ಸತ್ಯವನ್ನು ಸಾವಿರ ವಿಭಿನ್ನ ರೀತಿಯಲ್ಲಿ ಹೇಳಬಹುದು, ಆದರೆ ಪ್ರತಿಯೊಂದೂ ನಿಜವಾಗಬಹುದು. ಎದ್ದೇಳು, ಎಚ್ಚರ ಮತ್ತು ಗುರಿ ತಲುಪುವವರೆಗೆ ನಿಲ್ಲಬೇಡ. ಮಾನವ ಮನಸ್ಸಿನ ಶಕ್ತಿಗೆ ಮಿತಿಯಿಲ್ಲ, ಅದು ಹೆಚ್ಚು ಕೇಂದ್ರೀಕೃತವಾಗಿರುತ್ತದೆ. ಒಂದು ಹಂತದಲ್ಲಿ ಹೆಚ್ಚು ಶಕ್ತಿಯನ್ನು ತರಲಾಗುತ್ತದೆ. ನಿಮ್ಮನ್ನು ದುರ್ಬಲ ಎಂದು ಭಾವಿಸುವುದೇ ದೊಡ್ಡ ಪಾಪ.
ಏನನ್ನೂ ಕೇಳಬೇಡ, ಪ್ರತಿಯಾಗಿ ಏನನ್ನೂ ಬೇಡ. ನೀನು ಕೊಡಬೇಕಾದದ್ದನ್ನು ಕೊಡು, ಅದು ನಿನ್ನ ಬಳಿಗೆ ಹಿಂತಿರುಗುತ್ತದೆ, ಆದರೆ ಈಗ ಅದರ ಬಗ್ಗೆ ಯೋಚಿಸಬೇಡ. ಆ ಮನುಷ್ಯ ಅಮರತ್ವವನ್ನು ತಲುಪಿದ್ದಾನೆ, ಅವನು ಯಾವುದೇ ವಸ್ತುವಿನಿಂದ ವಿಚಲಿತನಾಗುವುದಿಲ್ಲ. ಒಂದು ಕಲ್ಪನೆಯು ಮನಸ್ಸನ್ನು ಪ್ರತ್ಯೇಕವಾಗಿ ಆಕ್ರಮಿಸಿಕೊಂಡಾಗ ಅದು ನಿಜವಾದ ದೈಹಿಕ ಅಥವಾ ಮಾನಸಿಕ ಸ್ಥಿತಿಗೆ ರೂಪಾಂತರಗೊಳ್ಳುತ್ತದೆ. ನಿಮ್ಮ ಸ್ವಂತ ಸ್ವಭಾವಕ್ಕೆ ಅನುಗುಣವಾಗಿರುವುದೇ ಶ್ರೇಷ್ಠ ಧರ್ಮ. ನಿಮ್ಮ ಮೇಲೆ ನಂಬಿಕೆ ಇಡಿ. ನೀವು ಬಲಶಾಲಿ ಎಂದು ಭಾವಿಸಿದರೆ ನೀವು ಬಲಶಾಲಿಯಾಗುತ್ತೀರಿ. ಸ್ವಾತಂತ್ರ್ಯವಾಗಿರಲು ಧೈರ್ಯ ಮಾಡಿ. ನಿಮ್ಮ ಆಲೋಚನೆಯು ದಾರಿ ತೋರುವಷ್ಟು ದೂರ ಹೋಗಲು ಧೈರ್ಯ ಮಾಡಿ ಮತ್ತು ಅದನ್ನು ನಿಮ್ಮ ಜೀವನದಲ್ಲಿ ಕೈಗೊಳ್ಳಲು ಧೈರ್ಯ ಮಾಡಿ. ನಾನಿವತ್ತು ಸ್ವಾಮಿ ವಿವೇಕಾನಂದರವರ ಜೀವನ ಚರಿತ್ರೆಯನ್ನು ಹೇಳ್ತಾ ಇದ್ದೀನಿ. ಇವರ ಜನನ ಹನ್ನೆರಡು ಜನವರಿ ಸಾವಿರದ ಎಂಟುನೂರ ಅರವತ್ತ್ಮೂರು. ಜನ್ಮಸ್ಥಳ ಕೋಲ್ಕತ್ತಾ. ತಂದೆ ವಿಶ್ವನಾಥ ದತ್ತ, ತಾಯಿ ಭುವನೇಶ್ವರಿ ದೇವಿ. ಇವರಿಗಿದ್ದ ಬಾಲ್ಯದ ಹೆಸರು ನರೇಂದ್ರನಾಥ ದತ್ತ. ಅಜ್ಜ ದುರ್ಗಾ ಪ್ರಸಾದ್ ದತ್ತ, ಅಜ್ಜಿ ರಘುಮಣಿ ಬಸು. ಇವರ ಧರ್ಮ ಹಿಂದೂ ಧರ್ಮ. ಜಾತಿ ಕಾಯಸ್ಥ. ಇವರ ಸಹೋದರ ಭೂಪೇಂದ್ರ ದತ್ತ, ಇವರು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ನಿಧನರಾಗಿದ್ದಾರೆ. ಸಹೋದರಿ ಸ್ವರ್ಣಮೋಯಿ ದೇವಿ, ಇವರು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ನಿಧನರಾಗಿದ್ದಾರೆ. ಇವರಿಗಿದ್ದ ಇತರೆ ಹೆಸರು ನರೇಂದ್ರ, ನರೇನ್, ವಿವೇಕಾನಂದ.
ಶಿಕ್ಷಣ ಕೋಲ್ಕತ್ತಾ ಮೆಟ್ರೋಪಾಲಿಟನ್ ಶಾಲೆ, Presidency Vedanta Society of New York ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಕಲಿತಿದ್ದು. ಗುರು ರಾಮಕೃಷ್ಣ ಪರಮಹಂಸ. ತತ್ವಶಾಸ್ತ್ರ ನವವೇದಾಂತ, ರಾಜಯೋಗ. ಇವರಿಗಿದ್ದ ಹೊಸ ಹೆಸರು ಸ್ವಾಮಿ ವಿವೇಕಾನಂದ. ರಾಮಕೃಷ್ಣರ ಭೇಟಿ ಮಾಡಿದ್ದು ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ತಮ್ಮ ಸ್ನೇಹಿತರ ಜೊತೆಗೆ. ಇವರ ಶಿಷ್ಯರು ಅಶೋಕಾನಂದ, ವಿರಜಾನಂದ, ಸೋದರಿ ನಿವೇದಿತಾ, ಸ್ವಾಮಿ ಸದಾನಂದ ಇತರೆ. ಇವರಿಂದ ಪ್ರಭಾವಿತರಾದವರು ರವೀಂದ್ರನಾಥ್ ಟ್ಯಾಗೋರ್, ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್, ಜಗದೀಶ್ ಚಂದ್ರ ಬೋಸ್. ಇವರಿಗೆ ಆಸಕ್ತಿ ಇದ್ದ ವಿಷಯ ಸಂಸ್ಕೃತ, ಸಾಹಿತ್ಯ, ಧರ್ಮ, ತತ್ವಶಾಸ್ತ್ರ, ಇತಿಹಾಸ, ಸಮಾಜ ವಿಜ್ಞಾನ, ಕಲೆ ಮತ್ತು ಬಂಗಾಳಿ ಸಾಹಿತ್ಯ. ಇವರು ಇಷ್ಟಪಡುವ ಗ್ರಂಥಗಳು ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಪ್ರಾಚೀನ ವೈದಿಕ ಗ್ರಂಥಗಳು, ಪುರಾಣಗಳು, ವೇದಗಳು, ಉಪನಿಷತ್ತು ಇತ್ಯಾದಿ. ಭಾರತ ಪರ್ಯಟನೆ ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ಸತತ ಐದು ವರ್ಷಗಳ ಕಾಲ ಭಾರತ ತಿರುಗಿದರು. ಸ್ಥಾಪನೆ ರಾಮಕೃಷ್ಣ ಮಠ, ಬೇಲೂರು ಮಠ, ರಾಮಕೃಷ್ಣ ಮಿಷನ್ ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಸ್ಥಾಪಿಸಿದರು. ವೇದಾಂತ ಸೊಸೈಟಿ ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಸ್ಥಾಪಿಸಿದರು. ಇವರು ಬರೆದ ಕೃತಿಗಳು ಕರ್ಮಯೋಗ ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ, ರಾಜಯೋಗ ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ, ಕೊಲಂಬೋ ಇಂದ ಆಲ್ಮೋರಾಗೆ ಉಪನ್ಯಾಸಗಳು, my master ಸಾವಿರದ ಒಂಬೈನೂರ ಒಂದರಲ್ಲಿ. ದೇಶದ ಭೇಟಿ ಚೀನಾ, ಜಪಾನ, ಅಮೇರಿಕಾ, ಕ್ಯಾನಡಾ ಇತ್ಯಾದಿ. ಇವರಿಗೆ ಅನಾರೋಗ್ಯ ಉಂಟಾಗಿದ್ದು ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ.
ಚಿಕಾಗೋ ಭಾಷಣ ನಡೆದಿದ್ದು ಹನ್ನೊಂದು ಸೆಪ್ಟೆಂಬರ್ ಸಾವಿರದ ಎಂಟುನೂರ ತೊಂಬತ್ತ್ಮೂರರಲ್ಲಿ. ವಿಶ್ವಕರ್ಮಗಳ ಸಂಪತ್ತು ಅಮೇರಿಕಾದ ಚಿಕಾಗೋ, ಅಮೇರಿಕಾದ ಸಹೋದರ ಸಹೋದರಿಯರೇ ಅಂತ ಭಾಷಣ ಮಾಡ್ತಾರೆ. ಮರಣ ನಾಲ್ಕು ಜುಲೈ ಸಾವಿರದ ಒಂಬೈನೂರ ಎರಡರಲ್ಲಿ ಗಂಗಾ ನದಿ ದಡದಲ್ಲಿ ದಹಿಸಲಾಯಿತು. ಮರಣದ ಸ್ಥಳ ಬೇಲೂರು ಮಠ. ಒಟ್ಟು ವಯಸ್ಸು ಮೂವತ್ತೊಂಬತ್ತು ವರ್ಷ. ನಿಧನಕ್ಕೆ ಕಾರಣ ಮೆದುಳಿನಲ್ಲಿ ರಕ್ತನಾಳದ ಛಿದ್ರ. ವಸ್ತು ಸಂಗ್ರಹಾಲಯದ ವಸ್ತು ಸಂಗ್ರಹಾಲಯ ಅವರ ಜನ್ಮಸ್ಥಳವನ್ನು ಮೂರನೇ ಗೌರ್ಮೋಹನ್ ಮುಖರ್ಜಿ ಮಾಡಿದ್ದಾರೆ. ಅದನ್ನು ವಸ್ತು ಸಂಗ್ರಹಾಲಯವಾಗಿ ಇಟ್ಟಿದ್ದಾರೆ. ಗೌರವಾರ್ಥ. ಅವರ ಜನ್ಮದಿನವಾದ ಜನವರಿ ಹನ್ನೆರಡರಂದು ರಾಷ್ಟ್ರೀಯ ಯುವ ದಿನ ಅಂತ ಆಚರಿಸ್ತಾರೆ. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಾದ ರಾಯಪುರದಲ್ಲಿ ಸ್ವಾಮಿ ವಿವೇಕಾನಂದ ವಿಮಾನ ನಿಲ್ದಾಣ ಅಂತಲೇ ಹೆಸರುವಾಸಿಯಾಗಿದೆ.